Hi friends, welcome back to my channel. ಇವತ್ತು ನಾವೆಲ್ಲ ಹೊರಗಡೆ ಹೋಗೋಣ ಅಂತ ಸೊ ಪ್ಲ್ಯಾನ್ ಮಾಡಿದ್ವಿ. ಫನ್ ವರ್ಲ್ಡ್ಗೆ ಹೋಗ್ತಿದ್ದೀವಿ. ಅಲ್ಲೆಲ್ಲ ತುಂಬ ಗೇಮ್ಸ್ ಇರುತ್ತೆ. ತುಂಬ ಎಕ್ಸೈಟ್ ಆಗಿದೆ ನನಗೆ, ಯಾಕಂದರೆ ತುಂಬ ವರ್ಷಗಳಾಯಿತು ನನ್ನ ಥರ ಗೇಮ್ಸ್ ಎಲ್ಲ ಆಡಿ. ಸೊ ನನ್ನ ಜೊತೆ ಮಕ್ಕಳು, ಫುಲ್ಲು ರಿಲೇಟಿವ್ಸ್ ಎಲ್ಲ ಒಂದು ಇಪ್ಪತ್ತು ಜನ ಹೋಗ್ತಾ ಇದ್ದೀವಿ. ಫುಲ್ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ. ಇಲ್ಲಿ ನಾನು ನಿಮಗೆ ನಮ್ಮ ಸಿಸ್ಟರ್ ಮಕ್ಕಳೆಲ್ಲ ತೋರಿಸ್ತೀನಿ. ಫ್ರೇ ಮಕ್ಕಳೆಲ್ಲರೂ ಹಾಯ್ ಮಾಡಿ.
ಹಾಯ್.
ಎಲ್ಲರೂ ರೆಡಿ ಆಗಿದ್ದಾಯ್ತು. ಸೊ ಇವಾಗ ಹೊರಡೋಣ. ಎಲ್ಲರೂ ಪ್ಲಾನ್ ಮಾಡ್ಕೊಂಡು ಹೋಗ್ತಿರೋದು ಇದೇ ಫಸ್ಟು. ಇಬ್ಬರು ಇಲ್ಲಿ ಮಿಸ್ಸಿಂಗ್ ಇದ್ದಾರೆ. ಸೊ ಇಬ್ರು ಅಲ್ಲೇ ಡೈರೆಕ್ಟಾಗಿ ಜಾಯಿನ್ ಆಗ್ತಾರೆ. ಸಡನ್ ಆಗಿ ಪ್ಲಾನ್ ಮಾಡಿ ಎಲ್ಲರೂ ಸಡನ್ ಆಗಿ ಹೋಗ್ತಿದೀವಿ. ಸೊ ಫೈನಲ್ ಆಗಿ ನಾವು ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ನೋಡಿ ಫ್ರೆಂಡ್ಸ್, ನಾವೆಲ್ಲ ನಡ್ಕೊಂಡ್ ಬಂದ್ರೆ ನಮ್ಮ ಮತ್ತೆ ಗಾಡೀಲಿ ಬಂದಿದ್ದಾರೆ ಆರಾಮಾಗಿ. ಅವಾಗಿಂದ ನಡ್ಕೊಂಡ್ ಬಂದು ಸುಸ್ತಾಗಿದೆ ಬಸ್ ಸ್ಟ್ಯಾಂಡ್ಗೆ. ಇವ್ರು ನೋಡಿ ಆರಾಮಾಗಿ ಗಾಡಿ ಬಂದಿದ್ದಾರೆ.
ನಡ್ಕೊ ಬಂದ್ರೆ.
ಫ್ರೆಂಡ್ಸ್, ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದೀವಿ. ಬಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಬಸ್ಸಲ್ಲಿ ಹೋಗಿ ತುಂಬಾ ದಿನ ಆಯ್ತು. ಇವತ್ತು ತುಂಬಾ ದಿನ ಆದ್ಮೇಲೆ ಬಸ್ಸಲ್ಲಿ ಹೋಗ್ತಿದೀವಿ. ಹೇಗಿರುತ್ತೆ ಬಸ್ ಎಕ್ಸ್ಪೀರಿಯನ್ಸ್ ನೋಡ್ಬೇಕು. ನನ್ನ ಮಗಳು ಜಾಸ್ತಿ ಎಲ್ಲೂ ಬಸ್ಸಲ್ಲಿ ಕರ್ಕೊಂಡು ಹೋಗಿಲ್ಲ. ಸೊ ಬಸ್ ಆದಷ್ಟು ಬೇಗ ಬಸ್ ಬರ್ಲಿ. ಬಸ್ ಬಂತು. ಇಲ್ಲಡಿ ಮೆಜೆಸ್ಟಿಕ್ ಅಲ್ಲಿ ಎಷ್ಟು ಜನ ಇದಾರೆ. ಹೆಂಗೈತೆ ಬಂಗಾರಿ ಬಸ್ಸಲ್ಲಿ ಹೋಗ್ತಿರೋದು?
ಚೆನ್ನಾಗೈತೆ.
ಚೆನ್ನಾಗೈತೆ, ಎಂಜಾಯ್ ಮಾಡ್ತಿದ್ಯಾ?
ಹಿಂಗಾರೆ ಸೂಪರ್ ಆಗಿದೆ, ಸೂಪರ್.
ಮಕ್ಳ ಹೆಂಗಿದೆ ಬಸ್ ಎಕ್ಸ್ಪೀರಿಯನ್ಸ್? ಎಲ್ಲಾರು ಫನ್ ವರ್ಲ್ಡ್ ಹೋಗಕ್ ಮುಂಚೆ ಬಸ್ಸಲ್ಲಿ ಎಲ್ಲಾರು ಎಂಜಾಯ್ ಮಾಡ್ತಿದ್ದೀರಾ?
ಯಶೋಕ ಚಿಪ್ಸ್ ತೋರಿಸ್ತವನೆ, ಚಿಪ್ಸು ಚಿಪ್ಸ್ ತೋರ್ಸ್.
ಬರ್ರಿ. ನೋಡಿ ನನ್ನ ತಮ್ಮ ಇಲ್ಲಿ ನೋಡಿ, ಚಿಪ್ಸ್ ತಿಂದು ನಾನು ಒಬ್ರಿಗೂ ಕೊಡ್ತೀರಾ. ಇಲ್ಲಿ ನೋಡಿ, ಇಲ್ಲಿ ಕೊಡ್ಬೇಕು ತಾನೆ ಅಪ್ಪು ಎಲ್ರಿಗೂ. ನನ್ಗೆ ನಿನ್ ಹತ್ರ ಚಿಪ್ಸ್ ಎಲ್ಲ ಕಿತ್ಕೊಂತೀನಿ ಹೋಗ್. ನಾನು ಕಿತ್ಕೊಳ್ಳ? ನೀ ಕೊಡಿಲ್ಲ ಅಂದ್ರೆ ಕಿತ್ಕೊಂತೀನಿ ನಾನು. ನೋಡಿ ಇಲ್ಲಿ, ಅದು ಸ್ವಲ್ಪ ನಾಚಿಕೆ ಜಾಸ್ತಿ ಅಲ್ಲ. ನೋಡಿ ಬಸ್ ಎಲ್ಲ ಖಾಲಿ ಇದೆ.
ಅವನೇ ತಿನ್ಬಾರ್ಕೊಂಡು ತಿನ್ನೋದು
ಜಾಸ್ತಿ ನಾವೇ ಇರೋದಂದ್ರೆ ನಮ್ಮ ಫ್ಯಾಮಿಲಿ ಮಾತ್ರ ಇದೆ ಜಾಸ್ತಿ ಬಸ್ಸಲ್ಲಿ.
ಖಾಲಿ ಖಾಲಿ ಎಲ್ಲ ಖಾಲಿ.
ನೋಡಿ ಇಲ್ಲಿ ಎಲ್ಲಾರ್ಗು ಟಿಕೆಟ್ ತಗೊಂಡ್ ಬಿಟ್ಟಿದೀವಿ, ಹೋಗ್ತಾ ಇದ್ವಿ ಇವಾಗ.
ನೀವ್ ಬೇಕಂದ್ರೆ ಓದ್ಕೊರಿ, ನೋ ಪ್ರಾಬ್ಲಮ್.
ನೋಡಿ ಅಂಕಲ್ ಇನ್ನು ಮುಂದ್ಗಡೆ ಎಲ್ಲ ಕೂತಿದ್ದಾರೆ ನೋಡಿ, ಎಲ್ಲಾರು ಸೇ ಹೋಗ್ತಿದ್ವಿ. ಹತ್ತೊಂಬತ್ತು ಜನ ಹೋಗ್ತಿರೋದು.
ಒಬ್ರಿಗೆ ಟಿಕೆಟ್ ಎಷ್ಟೈತೆ ಅಲ್ಲಿ? ಆಫರ್ ಸಿಕ್ಕೈತನ?
ಆಫರ್ ಇತ್ತು ಇವತ್ತು.
ಸಿಕ್ಕಿತಾ?
ಹಾ, ಸೆವೆನ್ ಫಿಫ್ಟಿ ಇದೆ, thousand five hundred.
ಸಿಕ್ಕೈತಾ?
So buy one get one ಅಲ್ವಾ, ಆಫರ್ ಇದೆ, ಸಿಕ್ಕಿದೆ.
ಅದು ಸಿಕ್ಕೈತಾ?
ಆನ್ಲೈನ್ ಬುಕಿಂಗ್ ಆಗಿದೆ. ಸೊ ಎಲ್ಲರೂ ಎಂಜಾಯ್ ಮಾಡ್ಕೊಂಡ್ ಬರಕ್ ಹೋಗ್ತಿದೀವಿ.
ಇಲ್ಲ ಅಂದ್ರೆ ದುಡ್ಡೆಲ್ಲ ಬಾಚ್ಕೊಂಡ್ಬಿಡ್ತಾರೆ ಒಬ್ಬೊಬ್ರಿಗೆ ಸಾವಿರ ರೂಪಾಯಿ.
ಏ
ಫ್ರೀ ಹೋಗ್ತಾರಲ್ಲ, ಅಲ್ಲೇ ಕೊಟ್ಟು ಅಲ್ಲೇ ಕೊಟ್ಬಿಡ್ಲಿ ಎಲ್ಲ.
ಯಾರು ಇಲ್ಲ ಅಂಕಲ್, ಇವಾಗೆ ಟಿಕೆಟ್ಸ್ಗೆ ಬೇಜಾನಾಗಿದೆ.
ಇಲ್ಲ, ಅವರು ಹಾಲಿಡೇ ಬರ್ತಲ್ಲ,
ಇಷ್ಟು ಜನ ಟಿಕೆಟ್ಗೆ ಹದಿನೈದು ಸಾವಿರ ಆಗಿದೆ.
ಹಾಲಿಡೇದಾಗ ಆಫರ್ ಬಿಡ್ತಾರ. ಆಫರ್ ಮೊಬೈಲ್ ಹಾಕೋಬೇಕು.
ಅದು ವೆಡ್ನಸ್ಡೇಸ್ ಬರೀ ವುಮೆನ್ಸ್ಗೆ ಮಾತ್ರ ಆಫರ್ ಇದೆ.
ಹ್ಮ್, ಹಂಗೆ. ಇಲ್ಲ ಅಂದ್ರೆ ಒಬ್ರಿಗೆ ಹನ್ನೆರಡು ನೂರು ರೂಪಾಯಿ.
ಫ್ರೆಂಡ್ಸ್, ತುಂಬಾ ವರ್ಷ ಆದ್ಮೇಲೆ ಫ್ಯಾಮಿಲಿ ಫುಲ್ ಬಸ್ಸಲ್ಲಿ ಬಂದಿದ್ದೀವಿ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಸೊ ಇವಾಗ ನಾವು ಫನ್ ವರ್ಲ್ಡ್ ರೀಚ್ ಆದ್ವಿ. ಇಲ್ಲಿ ಫುಲ್ಲು ಎಂಜಾಯ್ ಮಾಡ್ಬೇಕಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಬಸ್ ಎಕ್ಸ್ಪೀರಿಯನ್ಸ್ ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ.
ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು.
ಬಸ್ ಹೆಂಗಿತ್ತು ಬಸ್ ಎಕ್ಸ್ಪೀರಿಯನ್ಸ್?
ಸೊ ನೋಡಿ, ಇವಾಗ ಫನ್ ವರ್ಲ್ಡ್ ಹತ್ರನೇ ಬಂದ್ವಿ. ಇಲ್ಲಿ ಇಲ್ಲ ನೋಡಿ, ಇಲ್ಲಿ ಅಪ್ಪು ಹೆಂಗಾಗ್ತಿದ್ದಾನೆ ನೋಡಿ. ಇನ್ನೂ ಒಳಗಡೆನೆ ಹೋಗಿಲ್ಲ, ಅವಾಗೆಲ್ಲ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ. ಹೆಂಗಿತ್ತು ದೊಡಮ್ಮ? ಹೆಂಗಿತ್ನಾ? ಬಸ್ಸಲ್ಲಿ ಬರ್ತಿದ್ದೀರಲ್ಲ ನೀವಂತೂ, ಜಾಸ್ತಿ ಬಂದೇ ಇಲ್ಲ. ಹೌದು, ಹೆಂಗಿತ್ತು ಇವತ್ತು ಬಸ್ ಎಕ್ಸ್ಪೀರಿಯನ್ಸ್? ಚಿಕ್ಕಮ್ಮ, ಬಸ್ ಎಕ್ಸ್ಪೀರಿಯನ್ಸ್
ಸೂಪರ್ ಆಗಿತ್ತು, ಟ್ರಾಫಿಕ್ ಇರ್ಲಿಲ್ಲ.
ಟ್ರಾಫಿಕ್ ಇರ್ಲಿಲ್ಲ. ಆಮೇಲೆ ಬಸ್ಸು ಎರಡನೇ ಬಸ್ಸು ತುಂಬಾ ಖಾಲಿ ಇತ್ತು.
ಒಂದೇ ಮಿಂಚು ಸಾಕು.
ಹಾ, ಎಲ್ಲಾರು ಆರಾಮಾಗಿ ಕುತ್ಕೊಂಡ್ ಬಂದ್ವಿ.
ಫಸ್ಟ್ ಎಂಟ್ರಿ ನಾವೇ, ಚೆನ್ನಾಗಿತ್ತು. ಫಸ್ಟ್ ಎಂಟ್ರಿ ನಾವೇ.
ಫ್ರೆಂಡ್ಸ್ ನೋಡಿ, ಇಲ್ಲಿದೆ ಫನ್ ವರ್ಲ್ಡ್. ಸೊ ಎಲ್ಲಾರು ಇಲ್ಲಿ ಫನ್ ವರ್ಲ್ಡ್ ಹತ್ರ ಬಂದಿದ್ದೀವಿ. ಅದಲ್ಲ, ಇದು ಫನ್ ವರ್ಲ್ಡ್ ಅಲ್ಲಿ. ಇಲ್ಲಿ ನೋಡಿ, ಫನ್ ವರ್ಲ್ಡ್ ಹತ್ರನೇ ಹೋಗ್ತಾ ಇದೀವಿ. ಎಲ್ಲಾರು ಲೈನ್ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ನನ್ನ ಮಗಳು ನಮ್ಮ ಅತ್ತೆ ಹತ್ರ ಹೋಗ್ತಾ ಇದ್ದಾಳೆ.
ಅಲ್ಲೋಗ್ಬಿಟ್ಟು
ಹಾ, ಇಲ್ಲಿ ಬಂದ ನನ್ನ ಹತ್ರ ಬಂದ್ಬಿಟ್ಟು. ಚಿನ್ನಿ, ಬಸ್ ಹೆಂಗಿತ್ತು ಬಂಗಾರಿ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಎಂಜಾಯ್ ಮಾಡ್ದ ಬಸ್ಸಲ್ಲಿ? ಇವಾಗ ಫನ್ ವರ್ಲ್ಡ್ ಅಲ್ಲಿ ಆಟ ಆಡ್ತೀಯಾ? ಫ್ರೆಂಡ್ಸ್, ಅಲ್ಲಿ ತುಂಬಾನೇ ರಶ್ ಇತ್ತು. ಅಷ್ಟು ರಶ್ ಅಲ್ಲಿ ಹೋಗಿ ನೋಡಿ ಇಷ್ಟೆಲ್ಲ ಟಿಕೆಟ್ಸ್ ತಗೊಂಡ್ ಬಂದಿದ್ದೀವಿ. ಇವಾಗ ನಾವು ಟೆನ್ ತರ್ಟಿಗೆ ಓಪನ್ ಅಂತೆ. ಸೊ ಎಲ್ಲರೂ ಟೆನ್ ತರ್ಟಿಗೆ ಒಳಗಡೆ ಹೋಗೋದಿದ್ದೀನಿ ಹಾಕೊಂಡು. ನೋಡಿ, ನನಗೆ ನನ್ನ ತಮ್ಮ ಆಗ್ತದೆ. ತಮ್ಮ ಅಲ್ಲ, ಆಕ್ಚುಲಿ ಮಗ ಆಗ್ಬೇಕು.
ಎಲ್ಲರಿಗೂ ಸಿಗ್ತಾ?
ಆ ಸೂಪರ್ ಬಂಗಾರಿ. ಹೋ, ವೆರಿ ಗುಡ್, ವೆರಿ ಗುಡ್. ಇಲ್ಲ ನೋಡಿ, ನಾನು ಹಾಕ್ಸ್ಕೊಂತ ಇದ್ದೀನಿ.
ಟೂ.
ಬಾ ಚಿನ್ನಿ, ಹೋಗೋಣ ನಾವು. ಒಳಗಡೆ ಬಂದ್ವಿ ನಾವು. ನೋಡಿ, ಡ್ರಾಪ್ ಝೋನ್ ಇವಾಗ ಜಸ್ಟ್ ಆನ್ ಆಗುತ್ತೆ. ನೋಡಿ, ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಚಿನ್ನಿ, ಹಾಯ್ ಮಾಡು. ಹಾಯ್. ನಾವು ಶ್ರೀಜಾ. ಇಲ್ಲ ನೋಡಿ, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಹಾಯ್ ಮಾಡಿ ಮಕ್ಕಳ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಚಿಕ್ಕ ಬೋಟು ಮಕ್ಳಿಗೋಸ್ಕರ ಆಟ ಆಡೋದಕ್ಕೆ. ಮಕ್ಳು ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಹಾಯ್ ಮಾಡು, ಹಾಯ್. ಎಲ್ಲಾರು ಹಾಯ್ ಮಾಡಿ. ಅಮ್ಮು, ಪರಿ, ಶ್ರೀಜಾ. ಇಲ್ಲ ನೋಡಿ. ಹಾಯ್ ಚಿನ್ನಿ, ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಶ್ರೀಜಾ? ನೋಡಿ, ಇಲ್ಲಿ ಹಾರ್ಸ್ ಹಾರ್ಸ್ ರೈಡಿಂಗ್ ಹೋಗ್ತಾ ಇದೀವಿ ಇವಾಗ.
ತುಂಬಾ ಫನ್ ಆಗಿದೆ, ಎಂಜಾಯ್ ಮಾಡ್ತಿದ್ದೀವಿ. ಲೇ ನೋಡಿ, ಅದೇ ಗೇಮ್ ಎಲ್ಲಾರು ಕುತ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾವೇ ಹೋಗ್ತಿದೀವಿ ಇದೇ ಗೇಮೇ. ಇವಾಗ ನಾವಿಲ್ಲಿ ಹೋಗ್ತಿದೀವಿ ಆಡೋದಕ್ಕೆ. ಮಕ್ಳೆಲ್ಲ ಹೋಗಿದ್ದಾರೆ. ಸೊ ದೊಡ್ಡೋರ್ಗು ಮಕ್ಳಿಗೆ ಇಬ್ಬರಿಗೂ ಎಂಟ್ರಿ ಇದೆ ಇದಕ್ಕೆ. ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಿದ್ದೀವಿ. ಬಟ್ ಒಂದು ಏನು ಅಂದ್ರೆ, ನನ್ನ ಮಗಳಿಗೆ ಜ್ವರ ಬಂದ್ಬಿಟ್ಟಿದೆ ಪಾಪ, ಬೆಳಗ್ಗೆಯಿಂದ ಸಪ್ಪಗಿದ್ದಾಳೆ. ಮನೆಗೆ ಹೋಗ್ಬಿಡೋಣ ಅಂದ್ರೆ ಹೋಗಕ್ ಮನ್ಸಿಲ್ಲ. ಸೊ ಅದೊಂದು ಸ್ವಲ್ಪ ಬೇಜಾರೈತೆ ಇವತ್ತು ಬಂದಿದ್ದು. ಬಟ್ ಅವಳು ಎಂಜಾಯ್ ಮಾಡ್ತಿದ್ದಾಳೆ. ನೀನ್ ಆಡೋಗ್ ಹಾಗೆ ಮಾಡೋಗ್ ನೀನು. ಬಂಗಾರಿ, ಶ್ರೀಜಾ, ಚೆನ್ನಾಗಿದ್ಯಾ?
ನಮ್ಗೆ ಈ ತರ ಆಡ್ತಾ ಇಲ್ಲ ನಮ್ಗೆ.
ಎಂಜಾಯ್ ಮಾಡ್ತಿದೀವಿ. ಹಾಯ್ ಫ್ರೆಂಡ್ಸ್, ಇವಾಗ ನಾವು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲ ಗೇಮ್ ಅಂದ್ರೆ ಎಲ್ಲ ಗೇಮ್ಸ್ ಕವರ್ ಮಾಡಲಿಲ್ಲ. ಬೇಬಿಗೆ ಸ್ವಲ್ಪ ಫೀವರ್ ಇತ್ತು, ಸೊ ಅದರಿಂದ ಯಾವುದು ಜಾಸ್ತಿ ಗೇಮ್ಸ್ ಆಡಿಲ್ಲ, ವಾಟರ್ ಗೇಮ್ಸ್. ಯಾಕಂದ್ರೆ ನಾನು ಆಡಿದ್ರೆ ಅವಳು ಬರುತ್ತೆ, ಅಂತ ಗಲಾಟೆ ಮಾಡ್ತಾಳೆ. ಅದಕ್ಕೋಸ್ಕರ ಇವಾಗ ಟ್ರೈನಲ್ಲಿ ಹೋಗೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ಸೊ ಇನ್ನೊಂದು ಎರಡು ಗೇಮ್, ಸ್ವಲ್ಪ ಗೇಮ್ಸ್ ಇದೆ. ಸೊ ಅದನ್ನ ಕವರ್ ಮಾಡಕ್ ಆದ್ರೆ ಖಂಡಿತ ಕವರ್ ಮಾಡ್ಕೊಂಡು ಇಲ್ಲಿಂದ ವಾಪಸ್ ಮನೆಗೆ ಹೋಗೋದು. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ತುಂಬಾನೇ ಎಂಜಾಯ್ ಮಾಡಿದ್ವಿ. ಬಟ್ ಏನಂದ್ರೆ ವಾಟರ್ ಗೇಮ್ಸ್ ಜಾಸ್ತಿ ಆಡೋಕ್ಕಾಗಿಲ್ಲ, ಮಗುಗೆ ಹುಷಾರಿಂದ ಇರೋದ್ರಿಂದ. ಸೊ ಇವತ್ತು ತುಂಬಾ ಚೆನ್ನಾಗಿತ್ತು. ಹೊರಡೋ ಅಂತ ಟೈಮ್ ಆಗೋಗಿದೆ. ಬಟ್ ಇಲ್ಲಿಂದ ಹೋಗಕ್ ಮನ್ಸಿಲ್ಲ, ಯಾಕಂದ್ರೆ ಗೇಮ್ಸ್ ನೋಡ್ತಿದ್ರೆ ಆಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ. ಬಟ್ ಏನ್ ಮಾಡೋಕ್ಕಾಗಲ್ಲ, ಟೈಮ್ ಆಗೋಗಿದೆ, ಹೊರಡ್ಲೇಬೇಕು. ಎಲ್ಲಾರು ವೆಯ್ಟ್ ಮಾಡ್ತಾ ಇದ್ದಾರೆ ನಮಗೋಸ್ಕರ, ಹೋಗೋಣ ಅಂತ. ಓಕೆ, ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಆಗಿ. Thank you.